ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಕ್ಷಣದ ಅತಿ ದೊಡ್ಡ ಬೆಳವಣಿಗೆ ಇದು. ಇಡೀ ದೇಶ ಪೂರ್ಣ ಪ್ರಮಾಣದ ಯುದ್ಧವನ್ನ ನಿರೀಕ್ಷೆ ಮಾಡ್ತಾ ಇತ್ತು. ಅದಕ್ಕೆ ಕಾರಣ ಅಂದ್ರೆ ಪಹಲ್ಗಾಮ್ನಲ್ಲಿ ಇಪ್ಪತ್ತ ಆರು ಮಂದಿ ಅಮಾಯಕರು ಬಲಿಯಾಗಿದ್ರು. ಅದಾದ ಬಳಿಕ ಪಾಕಿಸ್ತಾನದಿಂದ ಅಪ್ರಚೋದಿತ ಗುಂಡಿನ ದಾಳಿ ನಡೆದಿತ್ತು. ಅದರಲ್ಲೂ ಕೂಡ ಹದಿನೇಳರಿಂದ ಹದಿನೆಂಟು ನಾಗರಿಕರು ಬಲಿಯಾಗ್ಬಿಟ್ಟಿದ್ರು. ಒಟ್ಟಾರೆಯಾಗಿ ಭಾರತಕ್ಕೆ ಆದಂತ ಸಾವು ಅಂದ್ರೆ ನಲವತ್ತ ಮೂರರಿಂದ ನಲವತ್ತ ನಾಲ್ಕು. ಅದಾದ ನಂತರ ನಡೀತಿದ್ದಂತ ಚರ್ಚೆ ಅಂದ್ರೆ ಪಿ ಒ ಕೆಯನ್ನೇ ಭಾರತ ವಶಕ್ಕೆ ತೆಗೆದುಕೊಂಡು ಬಿಡುತ್ತೆ, ಪಾಕಿಸ್ತಾನವನ್ನ ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿ ಸರ್ವನಾಶ ಮಾಡಿಬಿಡುತ್ತೆ, ಇಂತಹ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಇದರ ನಡುವೆ ಆದಂತ ಅತ್ಯಂತ ಪ್ರಮುಖ ಬೆಳವಣಿಗೆ ಅಂದ್ರೆ ಕದನ ವಿರಾಮವನ್ನ ಘೋಷಣೆ ಮಾಡಲಾಗಿದೆ, ceasefire. ಅಂದರೆ ಭಾರತವು ಪಾಕಿಸ್ತಾನದ ಮೇಲೆ ದಾಳಿ ಮಾಡುವ ಹಾಗಿಲ್ಲ, ಪಾಕಿಸ್ತಾನವು ಇದೀಗ ಭಾರತದ ಮೇಲೆ ದಾಳಿಯನ್ನ ಮಾಡುವ ಹಾಗಿಲ್ಲ. ಇಲ್ಲಿಗೆ ಎಲ್ಲವನ್ನೂ ಕೂಡ ನಿಲ್ಲಿಸಬೇಕಾಗತ್ತೆ. ಈ ರೀತಿಯಾಗಿ ಇದೀಗ ಕದನ ವಿರಾಮವನ್ನ ಘೋಷಣೆ ಮಾಡಲಾಗಿದೆ. ಅಮೆರಿಕ ಈ ವಿಚಾರದಲ್ಲಿ ಮಧ್ಯಸ್ಥಿಕೆಯನ್ನ ವಹಿಸಿದೆ. ಹಾಗಾದ್ರೆ ಭಾರತದ ಗುರಿ ಇತ್ತಲ್ಲ, ಅದು ಈಡೇರಿಕೆ ಆಗಿದೆಯಾ ಗೊತ್ತಿಲ್ಲ ನನಗೆ. ಅಂದ್ರೆ ಬಹಳ ಚರ್ಚೆ ಆಗ್ತಾ ಇದ್ದಿದ್ದು ಭಾರತಕ್ಕೆ ಯುದ್ಧಕ್ಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ಇಲ್ಲ, ಇದಕ್ಕಿಂತ ಒಳ್ಳೆಯ ಸಮಯ ಬರೋದಿಲ್ಲ, ಪಾಕಿಸ್ತಾನವನ್ನ ಹೊಸಕಿ ಹಾಕಬೇಕು. ಇಪ್ಪತ್ತ ಆರು ಮಂದಿ ಅಮಾಯಕರೇನೋ ಬಲಿಯಾದ್ರಲ್ಲ, ಆ ಅಮಾಯಕರು ಬಲಿಯಾಗಿದ್ದಕ್ಕೆ ನೂರು ಉಗ್ರರ ರುಂಡವನ್ನ ಚೆಂಡಾಡಿ ಭಾರತ ಪ್ರತೀಕಾರವನ್ನ ತೀರಿಸಿಕೊಳ್ತು. ಆದರೆ ಪಾಕಿಸ್ತಾನ ಅವರಿಗೆ ಆಶ್ರಯವನ್ನ ಕೊಟ್ಟಂತ ಕಾರಣಕ್ಕಾಗಿ, ಪಾಕಿಸ್ತಾನ ಅವರನ್ನ ಸಮರ್ಥನೆ ಮಾಡಿಕೊಳ್ತಿದ್ದ ಕಾರಣಕ್ಕಾಗಿ, ಅದಾದ ಬಳಿಕವೂ ಕೂಡ ಭಾರತದ ಹದಿನೇಳರಿಂದ ಹದಿನೆಂಟು ನಾಗರಿಕರನ್ನ ಅಥವಾ ಅಮಾಯಕರನ್ನ ಬಲಿ ತೆಗೆದುಕೊಳ್ತಲ್ಲ ಪಾಕಿಸ್ತಾನ, ಇದಕ್ಕೆ ಪ್ರತೀಕಾರವನ್ನ ತೀರಿಸ್ಕೊಳ್ಬೇಕು ಎನ್ನುವಂತ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತಲ್ಲ. ಆ ಗುರಿ ಈಡೇರಿತಾ ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಇದೀಗ ಕದನ ವಿರಾಮದ ಈ ಪ್ರೋಸೆಸ್ ಹೇಗಿತ್ತು, ಈಗ ಅನೌನ್ಸ್ ಆಗಿದ್ದೇನು, ಅದನ್ನ ವಿವರವಾಗಿ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಒಂದು ಹಂತದ ಯುದ್ಧ ಆರಂಭ ಆಗಿ, ಇದನ್ನ ಪೂರ್ಣ ಪ್ರಮಾಣದ ಯುದ್ಧ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಒಂದು ಹಂತದ ಸಂಘರ್ಷ ಆರಂಭ ಆಗಿ ಮೂರು ದಿನ ಆಗಿತ್ತು, ಏಳು, ಎಂಟು ಹಾಗೆ ಒಂಬತ್ತನೇ ತಾರೀಕು. ಇದನ್ನ ಆರಂಭಿಸಿದ್ದು ಪಾಕಿಸ್ತಾನವೇ. ಯಾಕಂದ್ರೆ ಭಾರತ ಭಯೋತ್ಪಾದಕರ ನೆಲೆಯನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡುತ್ತೆ, ಆದ್ರೆ ಪಾಕಿಸ್ತಾನ ಅದಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ತೀವಿ ಅಂತ ಹೇಳಿ ಅದಾದ ಬಳಿಕ ನಿಮ್ಗೆ ಏನೇನು ಮಾಡ್ತು ಗೊತ್ತೇ ಇದೆ, ಬಹಳ ಚೆನ್ನಾಗಿ ಗೊತ್ತಿದೆ. ಒಂದು ಕಡೆಯಿಂದ ಅಪ್ರಚೋದಿತ ಗುಂಡಿನ ದಾಳಿ, drone attack, missile attack, fire ಜೆಟ್ಗಳ attack ಎಲ್ಲವನ್ನೂ ಕೂಡ ಮಾಡ್ತು. ಆದ್ರೆ ಯಾವುದೇ ಪ್ರಯೋಜನವೂ ಕೂಡ ಆಗ್ಲಿಲ್ಲ ಅಥವಾ ಫಲಪ್ರದ ಆಗ್ಲಿಲ್ಲ. ಆದ್ರೆ ಅಪ್ರಚೋದಿತ ಗುಂಡಿನ ದಾಳಿಯಲ್ಲಿ ಮಾತ್ರ ಭಾರತ ನಾಗರಿಕರು ಪ್ರಾಣವನ್ನ ಕಳ್ಕೊಂಡ್ರು. ಜಮ್ಮು ಕಾಶ್ಮೀರದಲ್ಲಿ ಈ ಕ್ಷಣಕ್ಕೂ ಕೂಡ ಪ್ರಾಣ ಭಯದಲ್ಲೇ ಜನ ವಾಸ ಮಾಡುವಂತ ಪರಿಸ್ಥಿತಿ ಇತ್ತು. ಭಾರತ ಅದಕ್ಕೆ ಕೌಂಟರ್ ಅಟ್ಯಾಕ್ ಅನ್ನ ಮಾಡ್ತು. ಭಾರತ ಮೊದಲೇ ಅಟ್ಯಾಕ್ ಅನ್ನ ಮಾಡಿಲ್ಲ, ದಾಳಿಗೆ ಪ್ರತಿದಾಳಿ ಎನ್ನುವ ರೀತಿಯಲ್ಲಿ ಕೌಂಟರ್ ಅಟ್ಯಾಕ್ ಅನ್ನ ಮಾಡ್ತು. ಏನೇನಾಯ್ತು, ಭಾರತವು ಕೂಡ drone attack ಮಾಡ್ತು, missile attack ಅನ್ನ ಮಾಡ್ತು. ಅದಾದ ಬಳಿಕ ನಿನ್ನೆ ಅಂತೂ ಅತ್ಯಂತ ಭೀಕರವಾದಂತಹ ದಾಳಿ, ಐದರಿಂದ ಆರು ವಾಯುನೆಲೆಗಳನ್ನ ಧ್ವಂಸಗೊಳಿಸಿದೆ. ಅಲ್ಲಿ ಅವರ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ ಕೂಡ ಇತ್ತು. ಅವರ ಪ್ರಮುಖವಾದಂತಹ ಯಾವ್ಯಾವ ಜೆಟ್ಗಳಿದ್ದಾವೆ ಅವೆಲ್ಲವೂ ಕೂಡ ಇತ್ತು. ಆ ವಾಯುನೆಲೆಯನ್ನೇ ಗುರಿಯಾಗಿಸಿಕೊಂಡು ಭಾರತ ದಾಳಿ ಮಾಡ್ತು. ಇದರ ಬೆನ್ನಲ್ಲೇ ಇವತ್ತು ಬೆಳಗ್ಗೆ ಆದಂತಹ ಬೆಳವಣಿಗೆ ಏನಪ್ಪಾ ಅಂದ್ರೆ, ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಅಲ್ಲಿನ ಸೇನಾ ಮುಖ್ಯಸ್ಥರಿಗೆ ಕರೆ ಮಾಡಿ ಮಾತಾಡ್ತಾರೆ. ಸ್ವಲ್ಪ ಹೊತ್ತಾಗ್ತಾ ಇದ್ದ ಹಾಗೆ ನಮ್ಮ ವಿದೇಶಾಂಗ ಸಚಿವರಾಗಿರುವಂತಹ ಜೈಶಂಕರ್ಗೆ ಫೋನ್ ಮಾಡಿ ಮಾತಾಡ್ತಾರೆ. ಯುದ್ಧದ ಉದ್ವಿಗ್ನತೆಯನ್ನ ಅಥವಾ ಈಗಿನ ಉದ್ವಿಗ್ನತೆಯ ನಿರ್ಮಾಣ ಆಗಿದೆ, ಅದನ್ನು ಕಡಿಮೆ ಮಾಡ್ಕೊಳ್ಳಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಡ್ತಾರಂತೆ. ಅದಕ್ಕೆ ಜೈಶಂಕರ್ ಒಪ್ಪಿಗೆಯನ್ನ ಸೂಚಿಸೋದಿಲ್ಲ. ಅವ್ರು ದಾಳಿ ಮಾಡಿದ್ರೆ ನಾವು ಪ್ರತಿ ದಾಳಿಯನ್ನ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಜೈಶಂಕರ್ ಒಂದು ಮಾತನ್ನ ಹೇಳ್ತಾರೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇತ್ತು. ಭಾರತದ ಹಾಗೆ ಪಾಕಿಸ್ತಾನ ನಡುವೆ ಸಂಘರ್ಷ ಮುಂದುವರಿತಾನೆ ಇತ್ತು. ಕೆಲವೇ ಕೆಲವು ಹೊತ್ತಿನ ಮುಂಚೆ ಅಷ್ಟೇ ಅಮೆರಿಕದ ಅಧ್ಯಕ್ಷರಾಗಿರುವಂತಹ Donald trump ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಸುದೀರ್ಘ ನಲವತ್ತ ಎಂಟು ಗಂಟೆಗಳ ಕಾಲ ಭಾರತ ಮತ್ತು ಪಾಕಿಸ್ತಾನ ನಡುವೆ ಮಾತುಕತೆ ಮಾಡಲಾಗಿದೆ. ನಾವು ಮಧ್ಯಸ್ಥಿಕೆಯನ್ನ ವಹಿಸಿದ್ದೇವೆ. ಅಂತಿಮವಾಗಿ ಎರಡೂ ದೇಶಗಳಿಗೂ ಕೂಡ ಕದನ ವಿರಾಮಕ್ಕೆ ಒಪ್ಪಿಸಿದ್ದೇವೆ. ಎರಡೂ ದೇಶಗಳು ಕೂಡ ಒಂದೊಳ್ಳೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ, ಒಂದು ಸಾಮಾನ್ಯ ಜ್ಞಾನವನ್ನ ಬಳಸಿದ್ದಾರೆ ಎನ್ನುವ ರೀತಿಯಲ್ಲಿ Donald trump ಟ್ವೀಟ್ ಮಾಡ್ತಾರೆ. ಅವರ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಕೂಡ ಟ್ವೀಟ್ ಮಾಡ್ತಾರೆ. ಪಾಕ್ನ ಉಪ ಪ್ರಧಾನಿಯಾಗಿರುವಂತಹ ಇಶಾಕ್ ದರ್ ಕಡೆಯಿಂದಲೂ ಕೂಡ ಒಂದು ಟ್ವೀಟ್ ಬರುತ್ತೆ. ಅದರ ಬೆನ್ನಲ್ಲೇ ಭಾರತದ ವಿದೇಶಾಂಗ ಕಾರ್ಯದರ್ಶಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಚಿಕ್ಕದಾಗಿ ಒಂದು ಬ್ರೀಫಿಂಗ್ ಅನ್ನ ಮಾಡ್ತಾರೆ. ಐದು ಗಂಟೆಯಿಂದಲೇ ಕದನ ವಿರಾಮವನ್ನ ಘೋಷಣೆ ಮಾಡಲಾಗಿದೆ. ಎರಡೂ ದೇಶಗಳ ನಡುವೆಯೂ ಕೂಡ ಮಾತುಕತೆ ನಡೆದಿದೆ. ಮೇ ಹನ್ನೆರಡನೇ ತಾರೀಕು ಮತ್ತೊಂದು ಸುತ್ತಿನ ಮಾತುಕತೆ ನಡೆಯುತ್ತೆ ಎನ್ನುವ ರೀತಿಯಲ್ಲಿ ಕ್ಲಾರಿಟಿಯನ್ನು ಕೊಡ್ತಾರೆ. ಭೂಸೇನೆ, ಜಲಸೇನೆ, ವಾಯುಸೇನೆ ಯಾವುದನ್ನು ಕೂಡ ತಕ್ಷಣಕ್ಕೆ ಬಳಸುವ ಹಾಗಿಲ್ಲ. ಈಗ ವಸ್ತು ವಾಸ್ತವವಾಗಿ ಏನ್ ಪರಿಸ್ಥಿತಿ ಇದೆ ಅಥವಾ ಸದ್ಯದ ಪರಿಸ್ಥಿತಿ ಹೇಗಿದೆ ಅದನ್ನ ಕಾಯ್ದುಕೊಂಡು ಹೋಗಬೇಕು ಎನ್ನುವ ರೀತಿಯಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಬ್ರೀಫಿಂಗ್ ಅನ್ನ ಮಾಡ್ತಾರೆ. ಅಲ್ಲಿಗೆ ಬಹಳ ಸ್ಪಷ್ಟವಾಗುತ್ತೆ ಅಥವಾ ಒಂದು ಅಧಿಕೃತವಾಗಿ ಅನೌನ್ಸ್ಮೆಂಟ್ ಆದ ಹಾಗಾಗುತ್ತೆ. ಎರಡೂ ದೇಶಗಳ ನಡುವೆ ಕದನ ವಿರಾಮ ಘೋಷಣೆ ಆಗಿದೆ. ಅಮೆರಿಕ ಈ ವಿಚಾರದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿದೆ ಅಂತ ಹೇಳಿ. ಹಾಗೆ ಇನ್ನೊಂದು ಕ್ಲಾರಿಟಿಯನ್ನು ಕೂಡ ಆ ಸಂದರ್ಭದಲ್ಲಿ ಕೊಡ್ತಾರೆ. ಕದನ ವಿರಾಮಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದು ಪಾಕಿಸ್ತಾನ. ಅಲ್ಲಿನ ಡಿಜಿಎಂಒ ಕರೆ ಮಾಡಿ ಕದನ ವಿರಾಮದ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಕೊನೆಗೆ ನಾವು ಯೋಚನೆ ಮಾಡಿ ಅಂತಿಮ ನಿರ್ಧಾರವನ್ನ ತೆಗೆದುಕೊಂಡ್ವಿ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಹಾಗಾದ್ರೆ ಏನಾಗಿದ್ದು, ಇದರ ಹಿಂದೆ ಏನೆಲ್ಲ ಬೆಳವಣಿಗೆ ಆಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪಾಕಿಸ್ತಾನ ನಿರಂತರವಾಗಿ ಬಡಬಡಾಯಿಸ್ತಾ ಇತ್ತು. ಅಣುವಸ್ತ್ರದ ಬೆದರಿಕೆಯನ್ನ ಹಾಕ್ತಾ ಇತ್ತು. ಭಾರತಕ್ಕೆ ಹಾಗೆ ಮಾಡ್ತೀವಿ, ಹೀಗ್ ಮಾಡ್ತೀವಿ, ರಕ್ತ ಹರಿಸ್ತೀವಿ, ಉಸಿರು ನಿಲ್ಲಿಸ್ಬಿಡ್ತೀವಿ, ಯುದ್ಧ ಮಾಡ್ತೀವಿ, ಅವರನ್ನ ನಾವು ಬಿಡೋದಿಲ್ಲ, ಹಾಗೆ ಹೀಗೆ ಅಂತೇಳಿ ರೋಷಾವೇಶವನ್ನ ಮೆರಿತಾ ಇತ್ತು. ಭಾರತ ಮೇಲೆ ನಿರಂತರವಾಗಿ ದಾಳಿಯನ್ನ ಮಾಡ್ತಾ ಇತ್ತು, ನಾಗರಿಕರನ್ನ ಬಲಿ ತೆಗೆದುಕೊಳ್ತಾ ಇತ್ತು, ಎಲ್ಲವನ್ನೂ ಕೂಡ ಮಾಡ್ತಾ ಇತ್ತು. ಆದ್ರೆ ಪಾಕಿಸ್ತಾನ ಯಾವುದ್ರಲ್ಲೂ ಕೂಡ ಭಾರತಕ್ಕೆ ಸರಿಸಾಟಿಯಾದಂತ ದೇಶ ಅಲ್ಲ. ಆರ್ಥಿಕವಾಗಿ ಸ್ಟ್ರಾಂಗ್ ಇಲ್ಲ, ಸೇನೆಯಲ್ಲೂ ಕೂಡ ಸ್ಟ್ರಾಂಗ್ ಇಲ್ಲ, ಯಾವುದು ಅಂದ್ರೆ ಯಾವುದಲ್ಲೂ ಕೂಡ ಸ್ಟ್ರಾಂಗ್ ಇಲ್ಲ. ಪಾಕಿಸ್ತಾನಕ್ಕೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ಇನ್ನೊಂದು ನಾಲ್ಕೈದು ದಿನಗಳ ಕಾಲ ಇದೇ ವಾತಾವರಣ ಮುಂದುವರೆದ್ರೆ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ, ಭಾರತವನ್ನ ಕೆಣಕಬಾರದು. ಜೊತೆಗೆ ಕೆಣಕ್ತಾ ಹೋಗ್ಬಿಟ್ರೆ ಆರ್ಥಿಕವಾಗಿಯೂ ಕೂಡ ನಾವು ಕೆಳಗಡೆ ಹೋಗ್ಬಿಡ್ತೀವಿ, ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಯನ್ನು ಕೂಡ ಫೇಸ್ ಮಾಡ್ಬೇಕಾಗುತ್ತೆ ಅನ್ನೋದು ಪಾಕಿಸ್ತಾನಕ್ಕೆ ಬಹಳ ಚೆನ್ನಾಗಿ ಗೊತ್ತಾಯ್ತು. ಆಗ ಪಾಕಿಸ್ತಾನ ಹೋಗಿ ಅಮೆರಿಕದ ಕಾಲನ್ನ ಹಿಡಿಯುತ್ತೆ. ನಿಮ್ಮ ಮಾತನ್ನ ಭಾರತ ಕೇಳ್ತಾರೆ, ದಯವಿಟ್ಟು ನಮ್ಮ ನಡುವೆ ಕದನ ವಿರಾಮವನ್ನ ವ್ಯವಸ್ಥೆಯನ್ನ ಮಾಡಿಸಿ ಅಂತ ಹೇಳಿ. ಅದಾದ ಬಳಿಕ Donald trump Narendra modi ಯ ಜೊತೆಗೆ ಒಂದೊಳ್ಳೆ ಆತ್ಮೀಯತೆ ಇರುವಂತಹ ಕಾರಣಕ್ಕಾಗಿ ಮಾತುಕತೆ ನಡೆಸಿದ್ದಾರೆ. ಅಂತಿಮವಾಗಿ ಕದನ ವಿರಾಮದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ.
ಇದೆಷ್ಟರ ಮಟ್ಟಿಗೆ ಸರಿ ತಪ್ಪು ವ್ಯಾಖ್ಯಾನ ಮಾಡೋದು ಈ ಕ್ಷಣಕ್ಕೆ ಬಹಳ ಕಷ್ಟ. ಯಾಕಂದ್ರೆ ಹೌದು, ಯುದ್ಧ ನಡೆದಂತ ಸಂದರ್ಭದಲ್ಲಿ ಎರಡೂ ಕಡೆಗಳಲ್ಲೂ ಕೂಡ ಸಾಕಷ್ಟು ಹಾನಿಯಾಗತ್ತೆ. ಸೈನಿಕರು ಪ್ರಾಣ ಕಳ್ಕೊಳ್ತಾರೆ, ಜನ ಪ್ರಾಣ ಕಳ್ಕೊಳ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ಪ್ರತಿದಿನ ಅಶಾಂತಿಯ ವಾತಾವರಣ ಈಗಲೂ ಇದೆ. ಯುದ್ಧ ಆದ್ರೆ ಅಂತೂ ಆ ಪರಿಸ್ಥಿತಿ ಇನ್ನು ಮಿತಿ ಮೀರಿ ಹೋಗುತ್ತೆ. ಇದು ಒಂದು ಕಡೆಯಿಂದ ಹೌದು. ಆದ್ರೆ ಮತ್ತೊಂದು ಕಡೆಯಿಂದ ಯೋಚನೆ ಮಾಡೋದಾದ್ರೆ ಎಷ್ಟು ದಿನಗಳ ಕಾಲ ಪಾಕಿಸ್ತಾನದ ಈ ಆಟಾಟೋಪವನ್ನು ಸಹಿಸಿಕೊಳ್ಳಬೇಕು, ಎಷ್ಟು ದಿನಗಳ ಕಾಲ ನಮ್ಮ ಯೋಧರು ಹುತಾತ್ಮರಾಗಬೇಕು ಅಂತ ಹೇಳಿ. ಯಾಕಂದ್ರೆ ಈ ರೀತಿಯಾಗಿ ಕದನ ವಿರಾಮ ಘೋಷಣೆ ಆಗ್ತಿರೋದು ಅಥವಾ ಒಪ್ಪಂದಗಳಾಗ್ತಿರೋದು ಪ್ರಥಮ ಬಾರಿಗೆ ಅಲ್ಲ. ಈ ಹಿಂದೆ ಮೊದಲ ವಾರ ಆದಂತ ಸಂದರ್ಭದಲ್ಲೂ ಕೂಡ ನಲವತ್ತ ಎಂಟರ ಸಂದರ್ಭದಲ್ಲಿ ಕದನ ವಿರಾಮ ಘೋಷಣೆ ಆಗಿತ್ತು. ಅರವತ್ತೈದರಲ್ಲಿ ವಾರ ಆದಾಗ ತಾಷ್ಕೆಂಟ್ ಒಪ್ಪಂದ ಆಗಿತ್ತು, ಕದನ ವಿರಾಮ ಘೋಷಣೆ ಆಗಿತ್ತು. ಎಪ್ಪತ್ತೊಂದರ ವಾದ ವಾರ ಆದಾಗ ಕದನ ವಿರಾಮ ಘೋಷಣೆ ಆಗಿತ್ತು, ಶಿಮ್ಲಾ ಒಪ್ಪಂದ ಆಗಿತ್ತು. ಈ ರೀತಿಯಾಗಿ ಹಿಂದೆ ಸಾಕಷ್ಟು ಕದನ ವಿರಾಮ ಘೋಷಣೆ ಆಗಿದೆ, ಒಪ್ಪಂದಗಳು ಕೂಡ ಆಗಿದೆ. ಕೊನೆಯದಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಕದನ ವಿರಾಮವನ್ನು ಘೋಷಣೆ ಮಾಡಲಾಗಿತ್ತು, ಇನ್ ಯಾವುದೇ ಅಪ್ರಚೋದಿತ ಗುಂಡಿನ ದಾಳಿ ಇಂಥದ್ದು ಯಾವುದು ಕೂಡ ನಡಿಬಾರ್ದು ಅಂತ ಹೇಳಿ. ಆದ್ರೆ ಪಾಕಿಸ್ತಾನ ಸುಮ್ಮನೆ ಇದೆಯಾ? ಅಥವಾ ಪಾಕಿಸ್ತಾನ ಚೂ ಬಿಟ್ಟು ಕಳಿಸ್ತಾ ಇರುವಂತ ಉಗ್ರರು ಸುಮ್ಮನೆ ಇದ್ದಾರಾ? ಇಲ್ಲ. ಭಾರತದ ರಕ್ತ ಹೀರುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಅಮಾಯಕರನ್ನ ಬಲಿ ತೆಗೆದುಕೊಳ್ತಾ ಇದ್ದಾರೆ. ನಮ್ಮ ಕಾಶ್ಮೀರಕ್ಕೆ ನಾವು ಹೋಗದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಅಲ್ಲಿ ಖುಷಿಯಿಂದ ಹೋದ್ರೆ ಅಲ್ಲಿ ರಕ್ತ ಹೀರುವಂತ ಕೆಲಸವನ್ನ ಪಾಕಿಸ್ತಾನ ಚೂ ಬಿಟ್ಟು ಕಳಿಸಿಕೊಂಡಿರುವಂತ ರಣರಾಕ್ಷಸರು ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಇಡೀ ದೇಶ ಒತ್ತಾಯಿಸ್ತಾ ಇದ್ದಿದ್ದು ಯುದ್ಧ ಆಗಬೇಕು, ಪಾಕಿಸ್ತಾನವನ್ನ ಹೊಸಕಿ ಹಾಕಬೇಕು ಅಂತ ಹೇಳಿ. ಆದ್ರೆ ಇದರ ನಡುವೆ ಇದೀಗ ಅಮೆರಿಕ ಕದನ ವಿರಾಮಕ್ಕೆ ಎರಡೂ ದೇಶಗಳನ್ನು ಕೂಡ ಒಪ್ಪಿಸಿದೆ ಅಥವಾ ಭಾರತವನ್ನು ಒಪ್ಪಿಸಿದೆ. ಪಾಕಿಸ್ತಾನ ಒಪ್ಪಿಸುವ ಅವಶ್ಯಕತೆ ಇರಲಿಲ್ಲ, ಯಾಕಂದ್ರೆ ಪಾಕಿಸ್ತಾನವೇ ಹೋಗಿ ಅಮೆರಿಕದ ಕಾಲಿಗೆ ಬಿದ್ದು ಕೇಳ್ಕೊಂಡಿತ್ತು ಇಂಥದ್ದೊಂದು ವ್ಯವಸ್ಥೆಯನ್ನ ಮಾಡಿಸಿ ಅಂತ ಹೇಳಿ. ಪಾಕಿಸ್ತಾನ ಭಾರತ ಮುಂದೆ ಮಂಡಿಯೂರಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ, ಯಾವುದೇ ಅನುಮಾನ ಇಲ್ಲ. ಪಾಕಿಸ್ತಾನ ಭಾರತದ ಮುಂದೆ ಮಂಡಿಯೂರಿದೆ, ಪಾಕಿಸ್ತಾನದ ಎದುರುಗಡೆ ಸೋತ್ ಹೋಗಿದೆ, ಪಾಕಿಸ್ತಾನದ ಎದುರುಗಡೆ ಭಾರತ ಎದುರುಗಡೆ ಸೋತ್ ಹೋಗಿದೆ, ಭಾರತ ಎದುರುಗಡೆ ಮುಖಭಂಗವನ್ನ ಅನುಭವಿಸಿದೆ. ಭಾರತದ ಎದುರು ಪಾಕಿಸ್ತಾನಕ್ಕೆ ಸೆಣಸಾಡೋದಕ್ಕೆ ಸಾಧ್ಯವೇ ಆಗಿಲ್ಲ, ಮಂಡಿಯೂರಿದೆ, ಕಾಲಿಗೆ ಬಿದ್ದಿದೆ, ಇದರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ, ಸಣ್ಣ ಅನುಮಾನವೂ ಕೂಡ ಇಲ್ಲ. ಆದರೆ ಪಾಕಿಸ್ತಾನದ ಈ ಒಂದ್ ರೀತಿಯಲ್ಲಿ ನಾಟಕಕ್ಕೆ ಭಾರತ ಈ ಹಂತಕ್ಕೆ ಕರಗೋದು ಸರಿನಾ ತಪ್ಪಾ ಅನ್ನೋದು ಒಂದಷ್ಟು ಪ್ರಶ್ನೆ. ಈ ಕ್ಷಣಕ್ಕೆ ಅದನ್ನು ವ್ಯಾಖ್ಯಾನ ಮಾಡೋದು ಬಹಳ ಕಷ್ಟ. ಯಾಕಂದ್ರೆ ಹಿಂದಿನ ಒಂದಷ್ಟು ಉದಾಹರಣೆಗಳನ್ನು ನೋಡಿದ್ರೆ ಅಥವಾ ಪಾಕಿಸ್ತಾನದ ಇತಿಹಾಸವನ್ನು ಗಮನಿಸಿದ್ರೆ ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದರಿಂದ ಭಾರತಕ್ಕಾಗುವಂತ ಲಾಭ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದಷ್ಟು ವರ್ಷಗಳ ಕಾಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೀಗ ಪಾಕಿಸ್ತಾನದ ವಿಚಾರದಲ್ಲಿ ಭಾರತಕ್ಕೊಂದು ರೀತಿಯಲ್ಲಿ ಮೇಲುಗೈಯಾಗಿದೆ. ಪಾಕಿಸ್ತಾನದ ಬಂಡವಾಳ ಇದೀಗ ಬಯಲಾಗಿದೆ. ಪಾಕಿಸ್ತಾನವನ್ನ ಯಾರು ಕೂಡ ನಂಬೋದಿಕ್ಕೆ ಸಾಧ್ಯ ಆಗೋದಂತ ಸ್ಥಿತಿಗೆ ಬಂದಿದೆ. ಜೊತೆಗೆ ಅಮೆರಿಕ ಇದೀಗ ಎರಡೂ ದೇಶಗಳ ನಡುವೆ ಮಧ್ಯಸ್ಥಿಕೆಯನ್ನು ವಹಿಸಿರುವಂತಹ ಕಾರಣಕ್ಕಾಗಿ ಅಮೆರಿಕ ಮುಂದಿನ ದಿನಗಳಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ಉಗ್ರರ ಅಟ್ಯಾಕ್ ಆದ್ರೆ ಅಥವಾ ಪಾಕಿಸ್ತಾನ ಏನಾದರೂ ಉಗ್ರರನ್ನ ಚೂ ಬಿಟ್ಟು ಕಳುಹಿಸಿದ್ರೆ, ಜೊತೆಗೆ ಅಮೆರಿಕ ಒಂದಷ್ಟು ಕಂಡೀಷನ್ ಅನ್ನ ಪಾಕಿಸ್ತಾನಕ್ಕೆ ಹಾಕಿರುವಂತ ಸಾಧ್ಯತೆ ಇದೆ. ಆ ಷರತ್ತುಗಳನ್ನ ಭಾರತಕ್ಕೂ ಕೂಡ ತಿಳಿಸಿ ಅದಕ್ಕೆ ಪಾಕಿಸ್ತಾನ ಒಪ್ಪಿಕೊಳ್ಳುವ ರೀತಿಯಲ್ಲೂ ಕೂಡ ಮಾಡಿರಬಹುದು. ಅದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟೇ ಡೀಟೇಲ್ಸ್ ಬರಬೇಕು, ಅದು ಬಂದಾಗ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇನ್ನು ಬಾ ಅಮೆರಿಕ ಮಧ್ಯಸ್ಥಿಕೆ ವಹಿಸಿರೋ ಕಾರಣಕ್ಕಾಗಿ ಅಮೆರಿಕ ಈ ವಿಚಾರದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಟೆರರಿಸ್ಟ್ ಅಟ್ಯಾಕ್ ಆದ್ರೆ ಅದಕ್ಕೆ ಪಾಕಿಸ್ತಾನ ಮಾತ್ರ ಜವಾಬ್ದಾರಿ ಅಲ್ಲ, ಅಮೆರಿಕವು ಕೂಡ ಜವಾಬ್ದಾರಿ ಆಗೇ ಆಗತ್ತೆ.
ಅದೇ ರೀತಿಯಾಗಿ ಮತ್ತೊಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡೋದಾದ್ರೆ, ಅಮೆರಿಕ ಆರಂಭದಲ್ಲಿ ಹೇಳಿತ್ತು ನಾವು ಮಧ್ಯಪ್ರವೇಶವನ್ನ ಮಾಡಲ್ಲ ಅಂತ, ನಮಗೆ ಇದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ ಮೂಗು ತೂರಿಸಲ್ಲ ಅಂತ ಹೇಳಿ. ಆದ್ರೆ ಇದ್ದಕ್ಕಿದ್ದ ಹಾಗೆ ಅಮೆರಿಕ ಮೂಗು ತೂರಿಸಿದೆ, ಅಂದ್ರೆ ಪಾಕಿಸ್ತಾನ ಅವರ ಕಾಲಿಗೆ ಬಿದ್ದಿದೆ. ಒಂದು ವೇಳೆ ಇದಿಷ್ಟು ತಕ್ಷಣದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿವರವಾದಂತಹ ಡೀಟೇಲ್ ಅನ್ನು ಕೊಡ್ತೀನಿ. Thank you video ನೋಡಿದ್ದಕ್ಕಾಗಿ.